ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡಿ 1ನೇ ತಾರೀಕು ಎಂಜಾಯ್ ಮಾಡ್ತಾರೆ. ಮಹಿಳೆಯರು, ನಮ್ಮ ಹೆಣ್ಮಕ್ಳು ಪ್ರತಿ ಸಾವಿರಾರು ರೂಪಾಯಿ ಹಣವನ್ನ ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 1 ರೂಪಾಯಿ ಹಣನೂ ಖರ್ಚು ಮಾಡಲ್ಲ. ಇವತ್ತು ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಗ್ರಾಮೀಣ ಭಾಗಗಳಲ್ಲಿ ಹೋದ್ರೆ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ನಿಮ್ಮ ಹೋಟೆಲ್ಗೆ ಬಿಡ್ತಾ ಇಲ್ಲ. PhD ಓದಿರ್ತಕ್ಕಂಥ ದಲಿತ ಪ್ರೊಫೆಸರ್ ಅವರು ಮೈಸೂರಲ್ಲಿ ಹೇಳ್ತಾರೆ, ನನಗೆ ಬಾಡಿಗೆ ಮನೆ ಕೇಳಿದ್ರೆ ಬಾಡಿಗೆ ಮನೆ ಕೊಡ್ತಾ ಇಲ್ಲ, ಜಾತಿ ಕೇಳ್ತಾರೆ ಅಂತಾರೆ. ಸಾವಿತ್ರಿಬಾಯಿ ಫುಲೆ SC ಅವರಲ್ಲ ಅವರು. ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡಿ 1ನೇ ತಾರೀಕು ಎಂಜಾಯ್ ಮಾಡ್ತಾರೆ. ಅನೇಕರಿದ್ದಾರೆ, ನಾನು ಗಮನಿಸಿದ್ದೇನೆ. ಮಹಿಳೆಯರು, ನಮ್ಮ ಹೆಣ್ಮಕ್ಳು ಪ್ರತಿ ಸಾವಿರಾರು ರೂಪಾಯಿ ಹಣವನ್ನ ಖರ್ಚು ಮಾಡಿ ದೇವಸ್ಥಾನಗಳಿಗೆ ಹೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 1 ರೂಪಾಯಿ ಹಣನೂ ಖರ್ಚು ಮಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೆಲ್ಲಿ ಹೋದ್ರು ಅಥವಾ ಅವರು ಮರಣ ಎಲ್ಲಿ ಅಪ್ಪಿದ್ರು, ವಿಜಯ ಕೋರೆಗಾಂವ್ ಎಲ್ಲಿದೆಯೋ ಎಲ್ಲಿ ಕೂಡ ಬೆರಳೆಣಿಕೆಯಷ್ಟು ಬಿಟ್ರೆ, ಹೋರಾಟಗಾರರು ಬಿಟ್ರೆ, ದಲಿತ ಸಮುದಾಯದ ಸಾಮಾನ್ಯ ಜನರು, ಹಣವನ್ನ ಮಾಡ್ತಕ್ಕಂಥವ್ರು, ಉದ್ದಿಮೆದಾರರು, ಇವರು ಯಾರು ಕೂಡ ಎಲ್ಲಿ ಕೂಡ ಹೋಗ್ತಾ ಇಲ್ಲ. ಇದು ದುರಂತ, ಇದು ದುರಂತ. ನಾನು ಇವತ್ತು ನಾವು ಸಾವಿರಾರು ಲಕ್ಷಾಂತರ ಹಣ ಖರ್ಚು ಮಾಡಿಕೊಂಡು ನಮ್ಮ ದೇವಸ್ಥಾನಗಳಿಗೆ ಹೋದ್ರೆ ಏನಾರ ಬದುಕು ಬದಲಾವಣೆ ಆಗಿದೆ ಅಂದ್ರೆ ಇಲ್ಲ. ಈ ನೋಡಿ, ಇವತ್ತು ಹಿಂದೂ ಧರ್ಮ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ 75ನೇ ವರ್ಷದಲ್ಲಿದ್ದೀವಿ. ಇವತ್ತು ಕೂಡ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಎಲ್ಲೋ ಸಿಟಿ ಹತ್ರ ಪರವಾಗಿಲ್ಲ, ನೀವು ಗ್ರಾಮೀಣ ಭಾಗಗಳಲ್ಲಿ ಹೋಗಿ, ಗ್ರಾಮೀಣ ಭಾಗಗಳಲ್ಲಿ ಹೋದ್ರೆ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ದೇವಸ್ಥಾನಕ್ಕೆ ಬಿಡ್ತಾ ಇಲ್ಲ, ನಿಮ್ಮ ಹೋಟೆಲ್ಗೆ ಬಿಡ್ತಾ ಇಲ್ಲ. ಅಥವಾ ನಿನ್ನೆ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದಿದೆ, ಒಬ್ಬ ಪ್ರೊಫೆಸರ್, PhD ಓದಿರ್ತಕ್ಕಂಥ ದಲಿತ ಪ್ರೊಫೆಸರ್ ಅವರು ಮೈಸೂರಲ್ಲಿ ಹೇಳ್ತಾರೆ, ನನಗೆ ಬಾಡಿಗೆ ಮನೆ ಕೇಳಿದ್ರೆ ಬಾಡಿಗೆ ಮನೆ ಕೊಡ್ತಾ ಇಲ್ಲ, ಜಾತಿ ಕೇಳ್ತಾರೆ ಅಂತಾರೆ. PhD ಮಾಡಿರ್ತಕ್ಕಂಥವ್ರು. ಆ ರೀತಿ ಇವತ್ತು ಜಾತಿ ವ್ಯವಸ್ಥೆ ಈ ರೀತಿ ಇದೆ. ನಿಮಗೆ ಸಾವಿರ ಸಾವಿರ ಎಷ್ಟೇ ದೇವಸ್ಥಾನಗಳು ದೇವರುಗಳಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಬದಲಾವಣೆ ಆಗೋದಿಲ್ಲ. ಮನುವಾದಿಗಳು ನಮ್ಮನ್ನ ಗುಲಾಮರಾಗಿಯೇ ಇರಬೇಕು ಅಂತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅವರ ವಿಚಾರಗಳು, ಅವರ ಹೋರಾಟಗಳು, ಅವರ ಸಂವಿಧಾನ, ನಾವು ಕೂಡ ಈ ದೇಶದಲ್ಲಿ ಪ್ರಾಮಾಣಿಕವಾದ ಜೀವನ, ಸಮಾನಾಂತರವಾದ ಜೀವನ, ಆರ್ಥಿಕ ಸಬಲತೆಯನ್ನ ಕಾಣಬೇಕು. ಈ ಎಲ್ಲವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ನನ್ನ ಒಂದು ಕರೆ, ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ ಮಹಿಳೆಯರನ್ನ ಒಗ್ಗೂಡಿಸ್ಬೇಕಾಗತ್ತೆ. ಇವತ್ತು ಈ ಕಾಲೋನಿನಲ್ಲಿ ಎಷ್ಟು ಜನ ಇದ್ದಾರೆ? ಇಲ್ಲಿ ಜಾಗ ಇರಬಾರ್ದಾಗಿತ್ತು, ಅಷ್ಟು ಜನ ತುಂಬಬೇಕಾಗಿತ್ತು. ನೀವೇನಾದ್ರೂ ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ಚಳವಳಿಗೆ ಬರದೇ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳನ್ನ ತಿಳ್ಕೊಂಡಿಲ್ಲ ಅಂದ್ರೆ, ಅಥವಾ ದಲಿತ ಸಮುದಾಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ.
ಅಂತ ಮಹಾನ್ ವ್ಯಕ್ತಿಗಳು ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ SC ಅವರಲ್ಲ ಅವರು, ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂಥ ಅವರ ಗಂಡ ಜ್ಯೋತಿಬಾ ಫುಲೆ ಅವರು ಸೇರಿದಂತೆ ಅಂದು ಅಕ್ಷರ ಜ್ಞಾನವನ್ನ ದಲಿತ ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಆವತ್ತು ಇದೇ ಹಿಂದೂಗಳು ಅಂತ ಏನ್ ಹೇಳ್ತಾರೆ ಅವರು, ಅವರಿಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ. ನಾನ್ ಕೇಳ್ತೇನೆ, ಈ ರಾಜ್ಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳವರು ಕೂಡ ಒಬ್ಬ ರಾಜಕೀಯ ಪಕ್ಷದ ನೇತಾರರು ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಒಂದೇ ಒಂದು ಹೋರಾಟವನ್ನ ಮಾಡಿಲ್ಲ, ಇದುವರೆಗೂ ಮಾಡಿಲ್ಲ. ಇವತ್ತು ಚುನಾವಣೆಗಳು ಬಂದ್ರೆ ನಡು ಬಗ್ಗಿಸಿ ನಿಮಗೆ ನಮಸ್ಕಾರ ಹಾಕೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು ಅದು ನಿಮಗೆ. ಇವತ್ತು ಸಾವಿರ ಕೋಟಿಗಿರೋರು ಚುನಾವಣೆಗೆ ಬಂದ್ರೆ ನಮಸ್ಕಾರ ಬಗ್ಗಿ ನಿಮಗೆ ಬಗ್ಗಿ ನಮಸ್ಕಾರ ಹಾಕಿ ನಡುಬಗ್ಗಿಸಿ ಕೇಳ್ತಾನೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಶಕ್ತಿ ನಮಗೆ.